Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿದು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, ರೇಷನ್ ಕಾರ್ಡ್ ಇರುವಂಥವರಿಗೆ ಸರ್ಕಾರದಿಂದ ಒಂದು ಭರ್ಜರಿ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ನಿಮ್ಮದು ration card A P L card ಆಗಿರಲಿ, ಬಿ ಪಿ ಎಲ್ ಕಾರ್ಡ್ ಆಗಿರಲಿ ಅಥವಾ ಅಂತ್ಯೋದಯ ಕಾರ್ಡ್ ಆಗಿರಲಿ, ಯಾವುದೇ ಕಾರ್ಡ್ ಆಗಿದ್ರು ಕೂಡ ನಿಮಗೆ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ನಿಜವಾಗ್ಲೂ ಈ ಗುಡ್ ನ್ಯೂಸು ಬಡವರಂಥವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಏನು ಆ ಗುಡ್ ನ್ಯೂಸ್ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗೆ ಇಲ್ಲಿ ಒಂಬತ್ತನೇ ಕಂತಿನ ಹಣದ ಬಗ್ಗೆ ಹಾಗೂ ಅನ್ನಭಾಗ್ಯ ಯೋಜನಾ ಹಣದ ಬಗ್ಗೆನೂ ಕೂಡ ಸ್ವಲ್ಪ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮ್ಗಳ ಸಪೋರ್ಟ್ ತುಂಬಾ ಇಂಪಾರ್ಟೆಂಟು, ಸೊ ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಪ್ಲೀಸ್ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ರೇಷನ್ ಕಾರ್ಡ್ ಇರುವಂಥವ್ರಿಗೆ ಒಂದು ಗುಡ್ ನ್ಯೂಸ್ ಇದೆ ಅಂತ ಹೇಳಿದೆ. ನಿಮ್ಮದು ರೇಷನ್ ಕಾರ್ಡು ಯಾವುದಾದ್ರೂ ಆಗಿರಲಿ, ಅಂತ್ಯೋದಯ ಕಾರ್ಡ್ ಆಗಿರಲಿ ಅಥವಾ ಬಿ ಪಿ ಎಲ್ ಕಾರ್ಡ್ ಆಗಿರಲಿ, ನೀವು ಇವಾಗ ಪ್ರತಿ ತಿಂಗಳು ಕೂಡ ನ್ಯಾಯಬೆಲೆ ಅಂಗಡಿಗೆ ರೇಷನ್ ತೊಗೊಳೋದಕ್ಕೆ ಹೋಗ್ತೀರಾ. ಅಲ್ಲಿ ನ್ಯಾಯಬೆಲೆ ಅಂಗಡಿನಲ್ಲಿ ರೇಷನ್ ಕೊಡುವಂಥವ್ರು ನಿಮಗೆ ಸರಿಯಾಗಿ ರೆಸ್ಪಾನ್ಸ್ ಮಾಡೋದಿಲ್ಲ. ನಿಮ್ಮ ಮೇಲೆ ಕೂಗಾಡೋದು, ಸುಮ್ ನಿಮ್ಮ ಮೇಲೆ ದರ್ಪ ತೋರಿಸೋದು. ಇವಾಗ ಹತ್ತು ಕೆ ಜಿ ಅಕ್ಕಿನ ಕೊಡಬೇಕಾಗುತ್ತೆ ನಿಮಗೆ ಅಂದ್ಕೊಳ್ಳಿ, ಬರೀ ಎಂಟು ಕೆ ಜಿ ಕೊಡ್ತಾರೆ ಅಥವಾ ಐದು ಕೆ ಜಿ ಕೊಡಬೇಕಾಗಿರುತ್ತೆ. ಬರೀ ಒಂದು ನಾಲ್ಕು ಕೆ ಜಿ ಮೂರು ಕೆ ಜಿ ಈ ರೀತಿ ಕೊಟ್ಟು ನೀವು ಕೇಳಿದರೆ ನಿಮ್ಮ ಮೇಲೆ ಜಗಳ ಆಡೋದು, ಕೂಗಾಡೋದು, ಏನು ಮಾಡ್ತೀರಾ ಮಾಡ್ಕೊಳ್ಳಿ, ಈ ರೀತಿ ಎಲ್ಲ ಈ ರೀತಿ ವರ್ತನೆ ಮಾಡ್ತಾರಲ್ವ. ನಿಮ್ಮ ಮೇಲೇನಾದರೂ ದರ್ಪ ತೋರಿಸೋದು, ಕೆಟ್ಟದಾಗಿ ಏನಾದರೂ ವರ್ತನೆ ಮಾಡೋದು, ಇಂಥವ್ರು ಸಾಮಾನ್ಯ ಎಲ್ಲ ನ್ಯಾಯಬೆಲೆ ಅಂಗಡಿನಲ್ಲೂ ಕೂಡ ಇದ್ದಾರೆ. ತುಂಬ ಜಂಬ ಇರುತ್ತೆ ಅವರಿಗೆ. ಆವಾಗ ಕೇಳಿದರೆ ನಿಮಗೆ ಬರೀ ಐದು ಕೆ ಜಿ, ನಮಗೆ ಐದು ಕೆ ಜಿ ಕೊಡಬೇಕು, ನೀವು ಬರೀ ಮೂರು ಕೆ ಜಿ ಕೊಟ್ಟಿದ್ದೀರಾ ಅಂತ ಕೇಳಿದರೆ ಇಷ್ಟೇ ಇರೋದು, ಮುಂದಿನ ತಿಂಗಳು ಕೊಡ್ತೀವಿ, ಇಲ್ಲ ಕೊಡೋದಿಲ್ಲ, ಇಷ್ಟೇ ಕೊಡೋಕೆ ಹೇಳಿರೋದು ಅಂತ ತುಂಬಾ ದರ್ಪ ತೋರಿಸ್ತಾರೆ. ಇದೆಲ್ಲದೂ ಕೂಡ ಕೂಡ ಕಡಿವಾಣ ಹಾಕಬೇಕಂತ ಹೇಳ್ಬಿಟ್ಟು ಈಗ ಸರ್ಕಾರದಿಂದ ಏನು ಮಾಡಿದ್ದಾರೆ ಅಂತಂದರೆ, ಪ್ರತಿಯೊಂದು ರಾಜ್ಯಗಳಿಗೂ ಕೂಡ ಹೆಲ್ಪ್ ಲೈನನ್ನು ಕೊಟ್ಟಿದ್ದಾರೆ. ಇವಾಗ ನೀವು ರೇಷನ್ ತಗೊಳೋದಕ್ಕೆ ಹೋದಾಗ ಅವ್ರು ಏನಾದರೂ ನಿಮ್ಮ ಮೇಲೆ ಕೂಗಾಡಿದರೆ, ನಿಮಗೆ ಸರಿಯಾಗಿ ರೆಸ್ಪಾನ್ಸ್ ಮಾಡಿಲ್ಲ ಅಂದರೆ ನೀವು ಆ ಈ ಒಂದು ನಂಬರಿಗೆ ಕಾಲ್ ಮಾಡಿ ನೀವು ಕಂಪ್ಲೇಂಟ್ನ ಮಾಡ್ಬೋದು. ಇಲ್ಲಿ ಕಂಪ್ಲೇಂಟ್ ಮಾಡೋದಕ್ಕೆ ನೀವು ಯಾವುದೇ ರೀತಿ ನಿಮ್ಮದು ಫುಲ್ ಬ ಡೀಟೇಲ್ಸ್ ಎಲ್ಲ ಏನು ಕೊಡಬೇಕಾಗಿಲ್ಲ. ನೀವು ಯಾವ ಜಿಲ್ಲೆಯಿಂದ ಕಂಪ್ಲೇಂಟ್ ಮಾಡ್ತಾ ಇದ್ದೀರಾ ಮತ್ತು ನಿಮ್ಮ ಹೆಸರೇನು ಇದ್ರ ಬಗ್ಗೆ ಹೇಳಿದರೆ ಸಾಕಾಗುತ್ತೆ. ನೀವು ಅಲ್ಲೇನು ಜಾಸ್ತಿ ಕೇಳೋದಿಲ್ಲ, ನೀವು ಭಯನೂ ಪಡೋವಾಗಿಲ್ಲ. ಅಂದರೆ ಇವಾಗ ನಾವು ಕಂಪ್ಲೇಂಟ್ ಮಾಡಿದ್ದೀವಿ, ನಮ್ಮ ಹೆಸರು ಗೊತ್ತಾಗುತ್ತೇನೋ ಅವರಿಗೆ, ನಮಗೆ ಮುಂದಿನ ತಿಂಗಳಿಂದ ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ, ಈ ರೀತಿ ಎಲ್ಲ ತಿಳ್ಕೊಬೋದು. ಬಟ್ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಬ ಜಸ್ಟ್ ನಿಮ್ಮ ಹೆಸ್ರನ್ನ ಕೇಳ್ತಾರೆ. ಹಾಗೆ ನೀವು ಯಾವ ನ್ಯಾಯಬೆಲೆ ಅಂಗಡಿನಲ್ಲಿ ರೇಷನ್ ತೊಗೋತಾ ಇದ್ದೀರಾ, ನಿಮ್ಮದು ಯಾವ ಡಿಸ್ಟಿಕ್ಕು ಯಾವ ತಾಲೂಕು ಅನ್ನೋದು ಅನ್ನೋದನ್ನು ಮಾತ್ರ ಕೇಳ್ತಾರೆ. ಇಷ್ಟನ್ನು ಕೂಡ ಬರ್ಕೊಂಡು ಅಲ್ಲಿಗೆ ಆಹಾರ ಇಲಾಖೆ ಅವರನ್ನ ಕಳಿಸ್ತಾರೆ. ಈ ರೀತಿ ನಿಮ್ಮ ಈ ನ್ಯಾಯಬೆಲೆ ಅಂಗಡಿನಲ್ಲಿ ಈ ರೀತಿ ಜನಗಳಿಗೆ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತೆ, ಸೊ ಹೋಗಿ ಒಂದ್ಸರಿ ಭೇಟಿ ನೀಡಿ ಅಂತ ಹೇಳ್ತಾರೆ. ನೀವು ಈ ರೀತಿ ಕಂಪ್ಲೇಂಟ್ ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ, ನಿಮ್ಗೆ ಗೊತ್ತೂ ಆಗೋದಿಲ್ಲ. ಇವಾಗ ಒಂದು ಹೆಸರಲ್ಲೇ ನೂರಾರು ಜನ ಇರ್ತಾರೆ, ಅವ್ರು ಯಾರು ಅಂತ ಕಂಡುಹಿಡಿತಾರಲ್ವ. ಸೊ ಹಾಗಾಗಿ ಏನು ಭಯ ಪಡೋ ಅವಶ್ಯಕತೆ ಇಲ್ಲ.
ಹಾಗೆ ನಿಮಗೆ ಏನಾದರೂ ತೊಂದರೆ ಆಗ್ತಿತ್ತು ಅಂದರೂ ಮಾತ್ರನೇ ಕಂಪ್ಲೇಂಟ್ ಮಾಡಿ, ಸುಮ್ಮ ಸುಮ್ಮನೆ ಕಂಪ್ಲೇಂಟ್ ಮಾಡಬೇಡಿ, ಕಾಲ್ ಮಾಡಿ. ಆ ನಂಬರನ್ನು ಕೂಡ ಹೇಳ್ತೀನಿ ನೋಡಿ ನಾನಿವಾಗ, ಒಂದು ಎಂಟು ಸೊನ್ನೆ ಸೊನ್ನೆ ನಾಲ್ಕು ಎರಡು ಐದು ಮೂರು ಒಂಬತ್ತು ಮೂರು ಮೂರು ಒಂಬತ್ತು. ಇನ್ನೊಂದು ಸರಿ ಹೇಳ್ತೀನಿ ನೋಡಿ, one eight double zero four two five three nine double three nine. ಈ ನಂಬರ್ನ ಸ್ಕ್ರೀನ್ ಮೇಲೂ ಹಾಕ್ತೀನಿ, ನೀವು ಒಂದು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ, ಮುಂದೆ ನಿಮ್ಗೆ ಯಾವಾಗಾದರೂ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಯಾರು ಬೇಕಿದ್ರೂ ಕಾಲ್ ಮಾಡಿ, ನಿಮ್ಗೆ ಏನಾದರೂ ಅಲ್ಲಿ ತೊಂದರೆ ಆಗ್ತಿದೆ ಅಂತಂದರೆ ಯಾರು ಬೇಕಿದ್ರೂ ಕೂಡ ಕಾಲ್ ಮಾಡಿ ಕಂಪ್ಲೇಂಟನ್ನು ಮಾಡ್ಬೋದು, ರಿಜಿಸ್ಟ್ರ್ ಮಾಡ್ಕೋತಾರೆ. ಹಾಗೆ ಆಹಾರ ಇಲಾಖೆಯವರು ಕೂಡ ಭೇಟಿ ನೀಡಿ ಅವ್ರಿಗೆ ಒಂದ್ಸರಿ ವಾರ್ನಿಂಗು ಕೂಡ ಮಾಡ್ತಾರೆ. ಯಾರಿಗೆ ನಿಮ್ಮ ಅಕ್ಕಪಕ್ಕದಲ್ಲಿ ಅಥವಾ ನಿಮಗೆ ಗೊತ್ತಿರೋರು ಯಾರಾದರೂ ಈ ರೀತಿ ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ, ಈ ರೀತಿ ಮಾಡ್ತಾರೆ ಅಂತಿದ್ರೆ ಅವ್ರಿಗೂ ಕೂಡ ಈ ನಂಬರನ್ನು ಕೊಡಿ. ಈ ಹೆಲ್ಪ್ಲೈನಿಗೆ ಮಾಡಿ ಕಂಪ್ಲೇಂಟ್ ಮಾಡಿದರೆ ಅವರು ನಿಜವಾಗ್ಲೂ ನಿಮಗೆ ಹೆಲ್ಪ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇದು ರೇಷನ್ ಕಾರ್ಡ್ ಇರುವವರಿಗೆ ಕೊಟ್ಟಿರುವಂಥ ಒಂದು ಸಿಹಿ ಸುದ್ದಿ ಆಗಿರುತ್ತೆ. ಇನ್ನು ಒಂಬತ್ತನೇ ಕಂತಿನ ಹಣದ ಬಗ್ಗೆ, ಅನ್ನಭಾಗ್ಯ ಯೋಜನೆ ಹಣದ ಬಗ್ಗೆಯೂ ಕೂಡ ತಿಳಿಸ್ತೀನಿ. ಈಗ ಒಂಬತ್ತನೇ ಕಂತಿನ ಹಣನೂ ಕೂಡ ಬಿಡುಗಡೆ ಆಗಿದೆ. ಇವಾಗ ಒಂದು ವಾರ ಆಗಿದೆ ಬಿಡುಗಡೆ ಆಗಿ ಅಷ್ಟೇ. ಆದರೆ ಇವಾಗ ಒಂದು ಮೂವತ್ತರಿಂದ ನಲ್ವತ್ತು ಲಕ್ಷ ಫಲಾನುಭವಿಗಳಿಗೆ ಅಷ್ಟೇ ಹಣ ಬಂದಿರ್ಬೋದು. ಈ ಹಣ ಬರೋದಕ್ಕೆ ಮುಂದಿನ ತಿಂಗಳು ಏಳನೇ ತಾರೀಕುವರೆಗೂ ಇದೆ. ಇವಾಗ ಮೊದಲನೇ ಹಂತದಲ್ಲಿ ಅಂದರೆ ಇಪ್ಪತ್ತು ತಾರೀಕು ಏನು ಎಲೆಕ್ಷನ್ ಇದೆ, ಯಾವ್ಯಾವ ಡಿಸ್ಟಿಕಲ್ಲಿದೆ ಆ ಡಿಸ್ಟಿಕ್ ಅವರಿಗೆ ತುಂಬಾ ಪ್ರಿಫರೆನ್ಸ್ ಕೊಡ್ತಾ ಇದ್ದಾರೆ ಫಸ್ಟು ಹಂತದಲ್ಲಿ ಹಣ ಹಾಕೋದಕ್ಕೆ. ಇನ್ನು ಎರಡನೇ ಹಂತದಲ್ಲಿ ಯಾವಾಗ ಈ ಡಿಸ್ಟಿಕ್ಗಳಿಗೆ ಎಲೆಕ್ಷನ್ ನಡೆಯುತ್ತೆ ಅವರಿಗೆಲ್ಲರಿಗೂ ಕೂಡ ಮುಂದಿನ ತಿಂಗಳು ಏಳನೇ ತಾರೀಕುವರೆಗೂ ಕೂಡ ಹಣ ಬರೋ ಚಾನ್ಸಸ್ಸು ತುಂಬಾ ಇದೆ. ಸೊ ಮುಂದಿನ ತಿಂಗಳು ಏಳನೇ ತಾರೀಕುವರೆಗೂ ಕೂಡ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ಇವಾಗ ಏನು ಮೊದಲನೇ ಹಂತದಲ್ಲಿ ಎಲೆಕ್ಷನ್ ನಡೆಯುತ್ತೆ ಅವ್ರಿಗೆ ಮಾತ್ರನೇ ಬರುತ್ತೆ ಒಂಬತ್ತನೇ ಕಂತಿನ ಅಂತಲೂ ಕೂಡ ಹೇಳೋದಕ್ಕಾಗಲ್ಲ. ಎಲ್ಲ ಡಿಸ್ಟಿಕ್ಕಿಗೂ ಕೂಡ ಬರ್ಬೋದು, ಬಟ್ ಆದರೆ ತುಂಬಾ ಪ್ರಿಫರೆನ್ಸ್ ಕೊಡ್ತಾ ಇರೋದು, ಫಸ್ಟು ಪ್ರಿಫರೆನ್ಸ್ ಕೊಡ್ತಾ ಇರೋದು ಈ ಎಲೆಕ್ಷನ್ ಏನು ನಡೀತಾ ಇದೆ ಆ ಹದಿನಾಲ್ಕು ಡಿಸ್ಟಿಕ್ಗಳಿಗೆ ಕೊಡ್ತಾ ಇದ್ದಾರೆ. ಇನ್ನು ಎರಡನೇ ಹಂತದಲ್ಲಿ ನಡೆಯೋದಕ್ಕೆ ನೆಕ್ಸ್ಟು ಏಳನೇ ತಾರೀಕುವರೆಗೂ ಕೂಡ ಖಂಡಿತವಾಗ್ಲೂ ಹಾಕೇ ಹಾಕ್ತಾರೆ. ಹಾಗೆ ಈ ಪೆಂಡಿಂಗ್ ಹಣನೂ ಕೂಡ ಏನಿದೆ ಅದು ಕೂಡ ಅಷ್ಟೇ, ಆಲ್ಮೋಸ್ಟ್ ಮುಂದಿನ ತಿಂಗಳು ಏಳನೇ ತಾರೀಕು ಅಷ್ಟರಲ್ಲಿ ಎಷ್ಟು ಪೆಂಡಿಂಗ್ ಹಣ ಇದೆ ಎಲ್ಲನೂ ಕೂಡ ಕ್ಲಿಯರ್ ಮಾಡ್ತೀವಿ ಅಂತಲೂ ಕೂಡ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೂ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಅನ್ನಭಾಗ್ಯ ಯೋಜನೆ ಹಣನೂ ಕೂಡ ಬಿಡುಗಡೆ ಆಗಿದೆ, ತುಂಬ ಸ್ಲೋ ಆಗಿ ಫಲಾನುಭವಿಗಳಿಗೆ ಬರ್ತಾ ಇದೆ. ಸೊ ಎಲ್ಲರೂ ಕೂಡ ವೆಯ್ಟ್ ಮಾಡಿ ತೊಗೋಬೇಕಾಗುತ್ತೆ. ಇವತ್ತಿನ ಮಾಹಿತಿ ಇಷ್ಟೇ. ಈ ಮಾಹಿತಿ ಇಷ್ಟ ಆಗಿದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಏನೇ ಅಪ್ಡೇಟ್ ಇದ್ರೂ ಕೂಡ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ತುಂಬಾ ಧನ್ಯವಾದಗಳು.